ಆತ್ಮೀಯ ನಿನ್ನೆಲ್ಲ ವಿದ್ಯಾರ್ಥಿಗಳೇ, ಇಂದಿನ ತರಗತಿಗೆ ನಿಮಗೆ ಸ್ವಾಗತ. ನಾನಿಂದು ತೆಗೆದುಕೊಂಡು ಬಂದಿರುವಂಥ ವಿಷಯ ನೈಲ್ ನದಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ನದಿಯ ಬಗ್ಗೆ ಅನೇಕ ಪ್ರಶ್ನೆಗಳು ಬಂದಿರ್ತವೆ ಮತ್ತು ಕೇಳಿರ್ತಾರೆ. ಸಾಮಾನ್ಯವಾಗಿ ಇದು 8ನೇ ಕ್ಲಾಸ್ನಲ್ಲಿ ನಾಗರಿಕತೆ ಪಾಠದಲ್ಲಿ ಬಂದೋಗಿದೆ. ಅದರಲ್ಲಿ ವಿಸ್ತೃತ ರೂಪದಲ್ಲಿಲ್ಲ, ನಿಮಗಾಗಿ ಸಂಗ್ರಹಿಸಿಕೊಂಡು ಬಂದಿದ್ದೇನೆ. ನೋಡುವ, ನೈಲ್ ನದಿಯ ಬಗ್ಗೆ ಏನೇನು ಮಹತ್ವದ ಅಂಶಗಳು ಇದ್ದಾವೆ ಎಂಬುದನ್ನು ತಿಳಿದುಕೊಳ್ಳುವ. ನೈಲ್ ನದಿ ವಿಶ್ವದ ಅತಿ ಉದ್ದವಾದ ನದಿ. ಆಫ್ರಿಕಾದ ಅತಿ ಉದ್ದವಾದ ನದಿ ಯಾವುದು ಅಂದರೆ ನೈಲ್ ನದಿ. ಈಶಾನ್ಯ ಆಫ್ರಿಕಾದ ಮೂಲಕ ಉತ್ತರಕ್ಕೆ ಹರಿಯುವ ಪ್ರಮುಖ ನದಿ ನೈಲ್ ನದಿ. ಇದರ ಒಟ್ಟು ಉದ್ದ 6,650 ಕಿಲೋಮೀಟರ್. ಜಲನಯನ ಪ್ರದೇಶ ಎಷ್ಟಿದೆಯಪ್ಪ ಅಂದರೆ 32,54,555 ಚದರ ಕಿಲೋಮೀಟರ್. ಆಫ್ರಿಕಾದ ಒಟ್ಟು ಪ್ರದೇಶ ಸುಮಾರು 10ರಷ್ಟು ಒಳಗೊಂಡಿದೆ. ಮೂಲ ವೈಟ್ ನೈಲ್ ಮತ್ತು ಬ್ಲೂ ನೈಲ್ ಎಂಬ ಎರಡು ಮೂಲಗಳಿಂದ ಹುಟ್ಟುತ್ತದೆ. ಅಂತಿಮವಾಗಿ ಈಜಿಪ್ಟ್ ದೇಶದ ಬಳಿ ಮೆಡಿಟರೇನಿಯನ್ ಸಮುದ್ರವನ್ನು ಸೇರುತ್ತದೆ. ನೈಲ್ ನದಿಯ ಜಲನಯನ ಪ್ರದೇಶದ 11 ದೇಶಗಳಲ್ಲಿ ಕಂಡುಬರುತ್ತದೆ. Congo Republic, Tanzania, Burundi, Rwanda, Uganda, Kenya, Ethiopia, Eritrea, ದಕ್ಷಿಣ ಸೂಡಾನ್, ಸೂಡಾನ್ ಮತ್ತು ಈಜಿಪ್ಟ್. ನೈಲ್ ನದಿಯ ಈಜಿಪ್ಟ್, ಸೂಡಾನ್ ಮತ್ತು ದಕ್ಷಿಣ ಸೂಡಾನ್ ದೇಶಗಳ ಕೃಷಿ ಮತ್ತು ಮೀನುಗಾರಿಕೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಖಾರ್ಟೂಮ್ ಸೂಡಾನಿನ ರಾಜಧಾನಿ, ಕೈರೋ ಈಜಿಪ್ಟ್ ರಾಜಧಾನಿ, ಜಿಂಜಾ ಉಗಾಂಡ ರಾಜಧಾನಿ, ಜುಬಾ ಸೂಡಾನ್ ರಾಜಧಾನಿ. ಉಪನದಿಗಳು ವೈಟ್ ಮತ್ತು ಬ್ಲೂ ನೈಲ್. ವಿಶ್ವದ ಅತ್ಯಂತ ಹಳೆಯ ನಾಗರಿಕತೆಗಳಲ್ಲಿ ಒಂದಾದ ಈಜಿಪ್ಟ್ ನಾಗರಿಕತೆ ನೈಲ್ ನದಿಯ ದಂಡೆಯ ಮೇಲೆ ಬೆಳೆದು ಬಂದಿದೆ. ನೈಲ್ ನದಿ ಹೆಸರುಗಳು ಈ ರೀತಿಯಾಗಿವೆ. ಈಜಿಪ್ಟ್ ಭಾಷೆಯಲ್ಲಿ ಇಟೇರು, ಇಟೇರು ಹ್ಯಾಪಿ. ಲ್ಯಾಟಿನ್ ಭಾಷೆಯಲ್ಲಿ ನೀಲಸ್, ಗ್ರೀಕ್ ಭಾಷೆಯಲ್ಲಿ ಹೋಮರ್, ಅರಬಿಕ್ ಭಾಷೆಯಲ್ಲಿ ಎನ್ ನೀಲ್, ನೋಬಿಯನ್ ಭಾಷೆಯಲ್ಲಿ ಅಮನ್ ದಾವು ಅಂದರೆ ಮಹಾನೀರು, ಉಗಾಂಡ ಭಾಷೆಯಲ್ಲಿ ಕಿಹಿರಾ. ಜಲಪಾತಗಳು ರಿಪನ್ ಜಲಪಾತ ಉಗಾಂಡದ ಜಿಂಜಾ ಎಂಬ ಸ್ಥಳದಲ್ಲಿದೆ. ರಾಯಲ್ ಜಿಯಾಗ್ರಫಿಕಲ್ ಸೊಸೈಟಿಯ ಅಧ್ಯಕ್ಷರಾಗಿದ್ದ ಜಾರ್ಜ್ ರಾಬಿನ್ಸನ್ ಅವರ ಹೆಸರನ್ನು ಇಡಲಾಗಿದೆ.
ಕರುಮಾ ಜಲಪಾತ ಉಗಾಂಡದ ಪಶ್ಚಿಮ ಪ್ರದೇಶದಲ್ಲಿದೆ. ಆಸ್ವಾನ್ ಅಣೆಕಟ್ಟು ವಿಶ್ವದ ಅತಿ ದೊಡ್ಡ ಅಣೆಕಟ್ಟುಗಳಲ್ಲಿ ಒಂದಾಗಿದೆ. ಆಸ್ವಾನ್ ಇದು 60 ಮತ್ತು 70ರ ದಶಕದಲ್ಲಿ ಈಜಿಪ್ಟ್ನಲ್ಲಿ ನೈಲ್ ನದಿಗೆ ಕಟ್ಟಲಾಗಿದೆ. ಈ ಅಣೆಕಟ್ಟನ್ನು ವಾರ್ಷಿಕವಾಗಿ 2.1 ಗಿಗಾವ್ಯಾಟ್ ಜಲವಿದ್ಯುತ್ ಉತ್ಪಾದಿಸುತ್ತದೆ. ಜಲಾಶಯ ಲೇಕ್ ನಾಸರ್, ನುಬಿಯಾ ಸರೋವರ. ಈಜಿಪ್ಟ್ ಮತ್ತು ಸುಡಾನ್ ದೇಶಗಳ ಮಧ್ಯೆ ಆಸ್ವಾನ್ ಅಣೆಕಟ್ಟಿಗೆ ನಿರ್ಮಿಸಲಾದ ಸರೋವರವಾಗಿದೆ. ಇದು ವಿಶ್ವದ ಅತಿ ದೊಡ್ಡ ಮಾನವ ನಿರ್ಮಿತ ಸರೋವರಗಳಲ್ಲಿ ಒಂದಾಗಿದೆ, ಲೇಕ್ ನಾಸರ್. ಈ ಸರೋವರವು ಕರ್ಕಾಟಕ ಸಂಕ್ರಾಂತಿ ವೃತ್ತದ ಸಮೀಪದಲ್ಲಿದೆ. ಇದು ಸೂಡಾನ್ ರಾಜಧಾನಿ ಮತ್ತು ಅತಿದೊಡ್ಡ ನಗರವಾಗಿದೆ. ವೈಟ್ ನೈಲ್, ಬ್ಲೂ ನೈಲ್ ಸಂಗಮ ಸ್ಥಳವಾಗಿದೆ. ಅಲೆಕ್ಸಾಂಡ್ರಿಯಾ ಬಂದರು ಈಜಿಪ್ಟ್ನ ಉತ್ತರ ಕರಾವಳಿಯ ನೈಲ್ ನದಿ ಮುಖಜ ಭೂಮಿಯ ಪಶ್ಚಿಮದಲ್ಲಿದೆ. ನೈಲ್ ನದಿಯಿಂದ ನಿರ್ಮಿತವಾದ ನದಿ ತೀರ ಬಂದರು ಆಗಿದೆ. ಉತ್ತರ ಆಫ್ರಿಕಾದ ಮೆಡಿಟರೇನಿಯನ್ ಸಮುದ್ರದಲ್ಲಿ ಇದು ಕಂಡುಬರ್ತದೆ. ಆರ್ಕ್ಯುಮೆಂಟ್ ಮುಖಜ ಭೂಮಿ ಅಥವಾ ತ್ರಿಕೋನಾಕಾರ ಮುಖಜ ಭೂಮಿ ನೈಲ್ ನದಿ ಸೃಷ್ಟಿ ಮಾಡಿರ್ತಕ್ಕಂಥದ್ದು. ನೈಲ್ ನದಿ ಮೆಡಿಟರೇನಿಯನ್ ಸಮುದ್ರ ಸೇರುವ ಮೊದಲ ತ್ರಿಕೋನಾಕಾರದ ಮುಖಜ ಭೂಮಿ ನಿರ್ಮಿಸಿದೆ. ಇದ್ರ ಉಪನದಿಗಳು ವೈಟ್ ನೈಲ್ ಅಂದರೆ ಬಿಳಿ ನದಿ, ಬಿಳಿ ನೈಲ್ ನದಿ ವಿಕ್ಟೋರಿಯಾ ಸರೋವರದಲ್ಲಿ ಉಗಮ ಹೊಂದುವ ನೈಲ್ ನದಿಯ ಉಪನದಿಯಾಗಿದೆ. ಬಿಳಿ ನೈಲ್ ನದಿಯನ್ನು ವಿಕ್ಟೋರಿಯಾ ನೈಲ್ ಅಥವಾ ಆಲ್ಬರ್ಟ್ ನೈಲ್ ಎಂದು ಕರೆಯುತ್ತಾರೆ. ವೈಟ್ ನೈಲ್ ನದಿಯನ್ನು ಸೂಡಾನ್ ದೇಶದಲ್ಲಿ ಮಾಂಟೇನ್ ನೈಲ್ ಅಥವಾ ಪರ್ವತ ನದಿ ಎಂದು ಕರೆಯುತ್ತಾರೆ. ಜಲನಯನ ಪ್ರದೇಶಗಳು ಯಾವ ಬರ್ತವೆ ಅಂದರೆ ಸೂಡಾನ್, ದಕ್ಷಿಣ Sudan, Rwanda, Tanzania, Uganda, Congo ಪ್ರಜಾಸತ್ತಾತ್ಮಕ ಗಣರಾಜ್ಯ, ಇಥೋಪಿಯಾ ಮತ್ತು ಬುರುಂಡಿ. ಅಣೆಕಟ್ಟು ಬೇಬಿಲ್ ಅಲಿಯಾ ಸೂಡಾನ್ ಪಾಟೂಮ್ನ ಬಳಿ ವೈಟ್ ನೈಲ್ ನದಿಗೆ ಅಣೆಕಟ್ಟಾಗಿದೆ. ಇದು ಸೂಡಾನ್ ಅತಿ ದೊಡ್ಡ ಅಣೆಕಟ್ಟಾಗಿದೆ. ವಿಕ್ಟೋರಿಯಾ ಸರೋವರ ವಿಸ್ತೀರ್ಣದಲ್ಲಿ ಆಫ್ರಿಕಾದ ಅತಿ ದೊಡ್ಡ ಸರೋವರವಾಗಿದೆ. ವಿಕ್ಟೋರಿಯಾ ಸುಪೀರಿಯರ್ ಸರೋವರ ನಂತರ ವಿಸ್ತೀರ್ಣದಲ್ಲಿ ವಿಶ್ವದ ಎರಡನೇ ಅತಿ ದೊಡ್ಡ ಸಿಹಿ ನೀರಿನ ಸರೋವರವಾಗಿದೆ. ಇದು ವಿಶ್ವದ ಅತಿ ದೊಡ್ಡ ಉಷ್ಣವಲಯದ ಸರೋವರವಾಗಿದೆ. ಜಲನಯನ ಪ್ರದೇಶಗಳು ಬುರುಂಡಿ, ಕೀನ್ಯಾ, ರುವಾಂಡ, ತಾಂಜೇನಿಯಾ ಮತ್ತು ಉಗಾಂಡ. ಬ್ಲೂ ನೈಲ್ ಅಂದರೆ ನೀಲಿ ನೈಲ್ ನದಿ. ಬ್ಲೂ ನೈಲ್ ನದಿಯು ಇಥೋಪಿಯಾದ ಲೇಕ್ ಟಾನಾ ಎಂಬಲ್ಲಿ ಹುಟ್ಟುತ್ತದೆ. ಇಥೋಪಿಯಾ ಮತ್ತು ಸುಡಾನ್ ದೇಶಗಳ ಮೂಲಕ 1450 ಕಿಲೋಮೀಟರ್ ಹರಿಯುತ್ತದೆ. ಮಳೆಗಾಲದಲ್ಲಿ ನೈಲ್ ನದಿ ಸುಮಾರು 85.6ರಷ್ಟು ನೀರನ್ನು ಪೂರೈಸುತ್ತದೆ. ಇದು ಇಥೋಪಿಯಾದ ಅತಿ ದೊಡ್ಡ ನದಿಯಾಗಿದೆ.
ಗ್ರ್ಯಾಂಡ್ ಇಥೋಪಿಯನ್ ನವೋದಯ ಅಣೆಕಟ್ಟು GERO, millennium ಅಥವಾ ಹಿಡೆಸ್ ಅಣೆಕಟ್ಟು ಎಂದು ಕರೆಯುತ್ತಾರೆ. ಬ್ಲೂ ನೈಲ್ ನದಿಗೆ ಕಟ್ಟಿರುವ ಅತಿದೊಡ್ಡ ಅಣೆಕಟ್ಟಾಗಿದೆ. ಇಥೋಪಿಯಾ ಮತ್ತು ಸುಡಾನ್ ದೇಶಗಳ ಮಧ್ಯೆ ಇದೆ. 5.15 ಗಿಗಾವ್ಯಾಟ್ ವಿದ್ಯುತ್ ಉತ್ಪಾದನಾ ಸಾಮರ್ಥ್ಯವನ್ನು ಹೊಂದಿದೆ. ಇದು ಆಫ್ರಿಕಾದ ಅತಿದೊಡ್ಡ ಜಲವಿದ್ಯುತ್ ಸ್ಥಾವರವಾಗಿದ್ದು, ಇನ್ನು 2025ರಲ್ಲಿ ಉದ್ಘಾಟಿಸುವ ಸಾಧ್ಯತೆ ಇದೆ. ಇಥೋಪಿಯಾದ ಅತಿದೊಡ್ಡ ಸರೋವರ ಮತ್ತು ಬ್ಲೂ ನೈಲ್ ನದಿಯ ಮೂಲವಾಗಿದೆ. ಧನ್ಯವಾದಗಳು. ಸರ್ವೇ ಜನೋ ಸುಖಿನೋ ಭವಂತು. ಎಲ್ಲರಿಗೂ ಶುಭವಾಗಲಿ.